ನಮಸ್ಕಾರ ವೀಕ್ಷಕರೇ, Nam mane utaದ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಎಣ್ಣೆ ಇಲ್ಲದ ಹೀರೆಕಾಯಿ ಪಲ್ಯ. ಮಾಡುವ ಸಾಮಗ್ರಿಗಳು: ಒಂದು ಹೀರೆಕಾಯಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಅರ್ಶಿಣ ಪುಡಿ, ಉಪ್ಪು, ಬೆಲ್ಲ, ಶೇಂಗಾದ ಪುಡಿ, ಗುರಳ್ ಪುಡಿ. ಮಾಡುವ ವಿಧಾನ: ಫಸ್ಟ್ ಎಲ್ಲ ತೆರ್ಕೋಬೇಕ್ರಿ ಅದನ್ನು. ಹೀರೆಕಾಯಿ ಸಪ್ಪಿ ಎಲ್ಲ ತೆಗಿಬೇಕು ಫಸ್ಟ್. ಆಮೇಲೆ ಸಣ್ಣಗೆ ಹೆಚ್ಕೋಬೇಕು, ನಾಲ್ಕು ಹೋಳು ಮಾಡ್ಕೊಂಡು ಸಣ್ಣ. ನೋಡಿರಿ, ಎಣ್ಣೆ ಇಲ್ಲಾರ್ದ ಪಲ್ಯ ಮಾಡಿದ್ರೆ ಭಾಳ ಚಲೋ, ಆರೋಗ್ಯಕ್ಕೆ ಭಾಳ ಚಲೋ ಇದು. ಎಲ್ಲರೂ ಎಣ್ಣೆ ಜಾಸ್ತಿ ತಿನ್ನಬೇಡ ಅಂತ ಹೇಳ್ತಾರೆ. ಅದಕ್ಕೆ ಹಾಗಾಗಿ ಈ ರೆಸಿಪಿ ನಾನು ಮಾಡಾಕ. ಸಣ್ಣಗೆ ಹೆಚ್ಚಿದ ಹೀರೆಕಾಯಿ ಒಂದು ಪ್ಲೇಟ್ನಾಗ ಹಾಕೋರಿ. ಉಳ್ಳಾಗಡ್ಡಿನ ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಕೋರಿ. ಟೊಮೆಟೊನ ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಕೋರಿ. ಕುಟ್ಟು ಕಲ್ದಾಗ ರೀ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ಸಣ್ಣ ಕುಟ್ಕೋಬೇಕು ನೋಡ್ರಿ. ನಿಮ್ಮ ಮನ್ಯಾಗ ಕುಟ್ಟು ಕಲ್ಲು ಇರಲಿಲ್ಲ ಅಂದ್ರೆ ಮಿಕ್ಸ್ಯಾಗ ಸಣ್ಣಗೆ ಮಾಡ್ಕೋಬೋದು. ಸಣ್ಣ ಕುಟ್ಕೊಂಡು ಒಂದು ಪ್ಲೇಟ್ನಾಗ ತಕ್ಕೋರಿ ಅದನ್ನು. ಒಂದು ಡಬ್ರಿ ತೊಗೊಂಡು ಹೆಚ್ಚಿದ್ದು ಎಲ್ಲ ಹೀರೆಕಾಯಿ ಅದ್ರಾಗ ಹಾಕೋರಿ. ಪಲ್ಯ ಮಾಡೋ ಡಬ್ರ್ಯಾಗ ಹಾಕೋರಿ ಒಂದು. ಹಾಕ್ಕೊಂಡು ಹಸಿ ಖಾರ, ಕುಟ್ಟಿದ ಹಸಿ ಖಾರ ಎಲ್ಲ ಹಾಕೋರಿ ಅದಕ್ಕೆ. ನಾವು ರುಚಿಗೆ ತಕ್ಕಷ್ಟು ಹಾಕೋರಿ ಅದನ್ನು. ಆಮೇಲೆ ಉಳ್ಳಾಗಡ್ಡಿ ಹಾಕೋರಿ, ಟೊಮೆಟೊ ಹಾಕೋರಿ, ಆಮೇಲೆ ಅರ್ಶಿಣ ಪುಡಿ ಹಾಕೋರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಆಮೇಲೆ ಗುರಳ್ ಪುಡಿ ಹಾಕೋರಿ, ಆಮೇಲೆ ಸ್ವಲ್ಪ ಶೇಂಗಾದ ಪುಡಿ ಹಾಕೋರಿ. ಆಮೇಲೆ ಬೆಲ್ಲ ಹಾಕೋರಿ ಸ್ವಲ್ಪ. ಹಾಕ್ಕೊಂಡು ಚಂದ ಕೈಯಾಡಿ.
ಏ ರೀ.
ಚಂದಾಗಿ ಕೈಯಾಡ್ರಿ ಅದನ್ನು. ಆಮೇಲೆ ಒಂದು ಗ್ಲಾಸ್ ನೀರು ಹಾಕ್ರಿ. ಆಮೇಲೆ ಒಲೆ ಮ್ಯಾಗ ಇಡ್ರಿ ಕುದಿಯಾಕ. ಒಂದು 10-5 ನಿಮಿಷ ಇಡ್ರಿ ಕುದಿಯಾಕ. ಹಣ್ಣಾಗ ಬೇಯ್ಬೇಕು ಅದು, ಚಂದಾಗಿ ಬೇಯ್ತೈತೆ ಅದು. ಚಂದಂಗೆ ಕುದಿಸ್ರಿ ಅದನ್ನು 5 ನಿಮಿಷ. ಆಮೇಲೆ ತಳಗಿಳಿಸ್ಕೊರಿ, ಒಂದು ಬೌಲ್ನಾಗ ಹಾಕ್ರಿ. ರೊಟ್ಟಿಗೆ ಬರ್ತೈತಿ, ಅನ್ನಕ್ಕೆ ಬರ್ತೈತಿ, ಚಪಾತಿ ಪೂರಿ ಎಲ್ಲಕ್ಕೂ ಬರ್ತೈತಿ. ಮಸ್ತ್ ಇರ್ತೈತಿ ನೋಡ್ರಿ. ಒಮ್ಮೆ ತಿಂದು ಟ್ರೈ ಮಾಡಿ ನೋಡ್ರಿ.